ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಸಂಕೇಶ್ವರದ ಬೀರೇಶ್ವರ್ ನಗರ ಸೇರಿದಂತೆ ವಿವಿಧ ಬಡಾವಣೆಗಳಲ್ಲಿ ಚರಂಡಿ ನೀರು ಮನೆಗಳಿಗೆ ನುಗ್ಗುತ್ತಿದ್ದು, ಸಂಕೇಶ್ವರ್ ನಿಡಸೋಶಿ ರಸ್ತೆ ಸೇರಿದಂತೆ ವಿವಿಧೆಡೆ ತಗ್ಗು ಗುಂಡಿಗಳದ್ದೇ ದರ್ಬಾರು. ಸಂಕೇಶ್ವರ್ ಪುರಸಭೆ ಅಧಿಕಾರಿಗಳು ಗಪ್ಚುಪ್ ಯಾಕಿದ್ದಾರೆ? ಮಳೆಗಾಲ ಬಂದರೆ ಸಾಕು, ಕೊಳಚೆ ನೀರು ರಸ್ತೆ ಮೇಲೆ ತೇಲುತ್ತದೆ. ಸಂಕೇಶ್ವರ್ ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬೇಸತ್ತು ಸಾರ್ವಜನಿಕರಿಂದ ಅಧಿಕಾರಿಗಳಿಗೆ ಘೇರಾವ್. ಸಂಕೇಶ್ವರ್ ಪಟ್ಟಣದಲ್ಲಿ ಕೆಲವು ಕಡೆ ಮೂಲಭೂತ ಸೌಕರ್ಯಗಳಿಲ್ಲದೆ, ಚರಂಡಿ ವ್ಯವಸ್ಥೆ ಇಲ್ಲದಿರುವುದೇ, ಇದ್ದ ಚರಂಡಿಗಳಿಗೂ ನಿರ್ವಹಣೆ ಕೊರತೆ ಭಾರಿ ಸಮಸ್ಯೆಗೆ ಕಾರಣವಾಗಿದೆ. ಪಟ್ಟಣದಲ್ಲಿ ಮಳೆ ಬಿದ್ದರೆ ಸಾಕು, ಸಾರ್ವಜನಿಕರಿಗೆ ನಿದ್ರೇನೇ ಇಲ್ಲದ ಸ್ಥಿತಿ ಇದ್ದಂತಾಗಿದೆ. ಕೊಳಚೆ ನೀರು ನುಗ್ಗುವ ಸ್ಥಿತಿ ಇದ್ದು, ಈ ನೀರಿನಿಂದ ಉಂಟಾಗುತ್ತಿರುವ ದುರ್ವಾಸನೆಯಿಂದ ಸ್ಥಳೀಯರು ಅನಾರೋಗ್ಯದ ಸಮಸ್ಯೆಗೆ ತುತ್ತಾಗುತ್ತಿದ್ದಾರೆ. ಇದನ್ನ ಮನಗಂಡು ಸಾರ್ವಜನಿಕರು ಸೋಮವಾರ ಪುರಸಭೆ ಕಚೇರಿಗೆ ಮುತ್ತಿಗೆ ಹಾಕಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ರಸ್ತೆಗಳ ಸ್ಥಿತಿಯೂ ಕೂಡ ದಯನೀಯವಾಗಿ ಎಲ್ಲೆಲ್ಲೂ ತಗ್ಗು ಗುಂಡಿಗಳಲ್ಲಿ ಮಳೆ ನೀರು ತುಂಬಿ ಸಂಚಾರಕ್ಕೆ ವಿಘ್ನ ಉಂಟು ಮಾಡುತ್ತಿದೆ. ಕೆಲವು ಕಡೆ ಸಾರ್ವಜನಿಕರು ನಡೆದಾಡುವುದು ಕಷ್ಟವಾದಂತಾಗಿದೆ. ಈ ಪರಿಸ್ಥಿತಿಗೆ ಕಾರಣ ಸಂಕೇಶ್ವರ್ ಪುರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ನಾಗರಿಕರ ಆರೋಪ. ಇಂಥ ಸ್ಥಿತಿ ಮುಂದುವರೆದರೆ ಬರುವ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸುತ್ತೇವೆ ಎಂದು ಘೇರಾವ್ ಹಾಕಿ ಸ್ಥಳೀಯರ ಎಚ್ಚರಿಕೆ. ರಾಮಗೌಡ್ ಪಾಟೀಲ್, Prajarajya Kannada News, Sankeshwar.
ಮಳೆಗಾಲ ಹೆಚ್ಚಾಗ್ತಾ ಇದೆ. ಪ್ರತಿ ವರ್ಷ ಈ ಸಮಸ್ಯೆ ಇದೆ.